ಧನಸ್ಸು ರಾಶಿ ವರ್ಷ ಭವಿಷ್ಯ ಅಂಜನದ ಮೂಲಕ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಹಾಗೂ ಶೇರ್ ಅನ್ನು ಮಾಡಿ ಹಾಗೂ ನಮ್ಮ astrology Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮರೆಯದೆ ಎಲ್ಲರೂ ಕೂಡ ಶೇರ್ ಅನ್ನು ಮಾಡಿ. ನೀವು ಈ ವರ್ಷದಲ್ಲಿ ಧೈರ್ಯದಿಂದ ಮುನ್ ಮುನ್ನುಗ್ಗಿದ್ರೆ ಮಾತ್ರ, ನಿಮಗೆ ಹೆಜ್ಜೆ ಹಾಕಿದ್ರೆ ಮಾತ್ರ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ಧೈರ್ಯದಿಂದ ಇರಬೇಕು ಈ ವರ್ಷದಲ್ಲಿ. ಯಾಕೆ ಅಂದ್ರೆ ಎಷ್ಟು ಧೈರ್ಯದಿಂದ ಇರ್ತೀರೋ ಅಷ್ಟು ನಿಮಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗುವಂಥ ಒಂದು ಸಂದರ್ಭಗಳು ಬರುವಂತಹ ಸಾಧ್ಯತೆ ಕೂಡ ಇದೆ. ಅದು ಯಾವ ರೀತಿಯಲ್ಲಿ ಫಲಗಳಿದೆ, ಏನೇನು ಫಲಗಳಿದೆ ಎಂಬುದನ್ನ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ನೋಡಿ, ನೀವು ಈ ವರ್ಷದಲ್ಲಿ ವಿಶೇಷವಾಗಿ ಸುಬ್ರಹ್ಮಣ್ಯ ಶಿವನನ್ನ ಆರಾಧನೆಯನ್ನು ಮಾಡಿದ್ರೆ ನಿಮ್ಮ ಎಲ್ಲಾ ಸಂಕಷ್ಟಗಳು ಪರಿಹಾರವಾಗುತ್ತೆ. ನೀವು ಸುಬ್ರಹ್ಮಣ್ಯನ ಆರಾಧನೆ ಮಾಡ್ತಾ ಇದ್ರೆ ಸುಬ್ರಹ್ಮಣ್ಯ ಎಂದು ಕಮೆಂಟ್ ಮಾಡಿ, ಶುಭವಾಗುತ್ತೆ. ಶಿವನನ್ನ ಆರಾಧನೆ ಮಾಡ್ತಾ ಇದ್ರೆ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ, ನಿಮಗೆ ಶುಭವಾಗುತ್ತೆ. ನೋಡಿ ವೀಕ್ಷಕರೇ, ವಿಶೇಷವಾಗಿ ನೀವು ಯಾವತ್ತಿಗೂ ಕೂಡ ಅಷ್ಟೇ ದುಡಿಮೆಯ ಜೀವನ, ಇನ್ನೊಬ್ಬರ ಹತ್ರ ತಿಂದು ಕಿತ್ತಿ ತಿನ್ನುವಂಥ ಮನಸ್ಥಿತಿ ನಿಮ್ಮದಲ್ಲ. ಯಾವತ್ತಿಗೂ ಕೂಡ ಅಷ್ಟೇ ಚುರುಕಾಗಿ ಕೆಲಸ ಮಾಡುವಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಮತ್ತು ಯಾವತ್ತಿಗೂ ಕೂಡ ಅಷ್ಟೇ ಯಾವುದೇ ಕೆಲಸವನ್ನ ಮಾಡಿದ್ರು ಕೂಡ ಶೀಘ್ರವಾಗಿ ಮಾಡಿ ಮುಗಿಸುವಂತಹ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಆದರೆ ಈ ವರ್ಷದಲ್ಲಿ ನೀವು ಧೈರ್ಯದಿಂದ ಇಲ್ಲ ಅಂದ್ರೆ ನಿಮ್ಮ ಕೆಲಸ ಎಲ್ಲವೂ ಕೂಡ ಶೂನ್ಯವಾಗುವಂತಹ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ನೋಡಿ, ಮೊದಲನೇದಾಗಿ ನಾವು ನೋಡಿದಾಗ ನಿಮ್ಮ ಆರ್ಥಿಕ ವಿಷಯದಲ್ಲಿ ನೋಡಿ, ಈ ವರ್ಷದಲ್ಲಿ ನಿಮಗೆ ನಿಮ್ಮ ಆರ್ಥಿಕ ಅಂದ್ರೆ ಫೈನಾನ್ಷಿಯಲ್ ಸ್ಟೇಬಲ್ ಸ್ಟೇಟಸ್ ಅತ್ಯಂತವಾದಂತಹ ಉತ್ತಮವಾದಂತಹ ಫಲಗಳನ್ನು ನೀಡ ನೀಡುವಂತಹ ಸಾಧ್ಯತೆ ಇದೆ. ಅಂದ್ರೆ ವರ್ಷದ ಆರಂಭದಲ್ಲೇ ನಿಮಗೆ ವಿಶೇಷವಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ನಿಮ್ಮ ಖರ್ಚನ್ನ ಬಹಳಷ್ಟು ರೀತಿಯಲ್ಲಿ ನಿಯಂತ್ರಣವನ್ನ ಮಾಡಿ ಮಾಡೋದಕ್ಕೆ ಬಹಳಷ್ಟು ಯೋಜನೆಯನ್ನ ರೂಪಿಸಿಕೊಳ್ಳುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಅದು ಒಂದು ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಿದ್ದೇ ಆಗಿರ್ಬೋದು, ಅಥವಾ ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಿದ್ದೇ ಆಗಿರ್ಬೋದು, ಅಥವಾ ಒಂದು ಭೂಮಿಯನ್ನ ಕೊಳ್ಳು ಕೊಂಡುಕೊಳ್ಳೋದಾಗಿರ್ಬೋದು, ಅಥವಾ ಒಂದು ಒಳ್ಳೆ ಚಿನ್ನವನ್ನ ತೆಗೆದುಕೊಳ್ಳೋದಾಗಿರ್ಬೋದು. ಆ ರೀತಿಯಾದಂತಹ ಒಂದು ಒಳ್ಳೆ ಯೋಜನೆಯನ್ನ ರೂಪಿಸಿಕೊಳ್ಳುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು ನಿಮಗೆ. ಹಾಗಾಗಿ ನೀವು ಈ ವರ್ಷದಲ್ಲಿ ನಿಮ್ಮ ಆರ್ಥಿಕ ಏನು ಸ್ಟೇಟಸ್ ಇದೆಯಲ್ಲ ಅದು ಸಾಕಷ್ಟು ರೀತಿಯಲ್ಲಿ ಬದಲಾವಣೆ ಆಗುವಂತಹ ಸಾಧ್ಯತೆ ಇದೆ. ಮತ್ತು ಈ ಒಂದು ವರ್ಷದಲ್ಲಿ ನೀವು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುವಂತಹ ಒಂದು ಅವಕಾಶಗಳು ಕೂಡ ಹೆಚ್ಚಾಗಿ ಕಂಡು ಬರುವಂತಹ ಸಾಧ್ಯತೆ ಇದೆ. ಸ್ವಲ್ಪ ಆದಷ್ಟು ಆ, ಅಕ್ರಮ ಚಟುವಟಿಕೆಯಿಂದ ದೂರವಿರಿ. ಇವತ್ತು ಯಾವುದೋ ಒಂದು ಬಿಸ್ನೆಸ್ ಬಂದ್ಬಿಟ್ಟಿದೆ, ಇವತ್ತು ಹಾಕಿದ ತಕ್ಷಣ ಅದು ಇಲ್ಲಿಗಲ್ ಇರುತ್ತೆ, ಅದನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಯಾಕೆಂದ್ರೆ ಅಕ್ರಮವಾಗಿ ಸಂಪಾದನೆ ಮಾಡಲಿಕ್ಕೆ ಹೋಗಬೇಡಿ, ಅದು ನಿಮಗೆ ಸಾಕಷ್ಟು ರೀತಿಯಾದಂಥ ಕಷ್ಟಗಳನ್ನು ತಂದುಕೊಡುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ನೀವು ಮಾಡುವಂತಹ ಕೆಲಸದಲ್ಲಿ ಶ್ರದ್ಧಾ ಮತ್ತು ಭಕ್ತಿಪೂರ್ವಕವಾಗಿ ಧೈರ್ಯದಿಂದ ಹೆಜ್ಜೆ ಇಟ್ಟರೆ ಮಾತ್ರ ನಿಮಗೆ ಶುಭವಾಗುತ್ತೆ. ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ನಿಮಗೆ ನೀವು ಹಣವನ್ನ ಸಂಪಾದನೆ ಮಾಡಬೇಕಾದ್ರೆ ನಿಮಗೆ ಸಾಕಷ್ಟು ರೀತಿಯಾದಂತಹ ಒಂದು ಅಡೆತಡೆಗಳು ಬರುವಂತಹ ಸಾಧ್ಯತೆ ಇದೆ. ಆ ಹೆದರ್ಕೊಂಡು ನೀವು ಹಿಂದೆ ಸರಿದ್ರೆ ನಿಮಗೆ ಆರ್ಥಿಕ ಸಂಕಷ್ಟಗಳು ಎದುರಿಸುವಂತಹ ಸಾಧ್ಯತೆ ಕೂಡ ಇದೆ. ಹಾಗಾಗಿ ನೀವು ಈ ಒಂದು ತಿಂಗ್ ಈ ಒಂದು ಈ ಒಂದು ವರ್ಷದಲ್ಲಿ ನಿಮಗೆ ಬಹಳಷ್ಟು ರೀತಿಯಾದಂಥ ಉತ್ತಮವಾಗಿದೆ. ಆದರೆ ನಿಮ್ಮ ಹಣಕಾಸಿನ ವಿಷಯದಲ್ಲಿ ಯಾವುದೇ ತೊಂದರೆ ಇಲ್ಲ. ಆದರೆ ನಿಮಗೆ ಮಾನಸಿಕವಾಗಿ ಹಣದ ವಿಷಯದಲ್ಲಿ ಒತ್ತಡವನ್ನು ಹೇರುವಂಥ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಇದೆ. ಮತ್ತು ವಿಶೇಷವಾಗಿ ನೋಡಿ, ಆಗಸ್ಟ್ ಮತ್ತು ಸೆಪ್ಟೆಂಬರ್ವರೆಗೆ ವರೆಗೆ ನಿಮಗೆ ಸ್ವಲ್ಪ ನಿಮ್ಮ ಹಣಕಾಸಿನಲ್ಲಿ ಯಾವುದೇ ರೀತಿಯಲ್ಲಿ ತೊಂದರೆ ಬರೋದಿಲ್ಲ. ಮತ್ತು ಆಗಸ್ಟ್ ಆದ ನಂತರ ನಿಮಗೆ ಸ್ವಲ್ಪ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಯಾವ ರೀತಿಯಲ್ಲಿ ಎಚ್ಚರಿಕೆ ಎಚ್ಚರಿಕೆಯನ್ನು ವಹಿಸಬೇಕು ಅಂದರೆ, ಲೇವಾದೇವಿ ವ್ಯವಹಾರವನ್ನು ಮಾಡುವವರು ಅವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ನಿಮ್ಮ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಖರ್ಚು ಸ್ವಲ್ಪ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕಾಗತ್ತೆ. ಸೆಪ್ಟೆಂಬರ್ ಆಗಸ್ಟ್ ಮತ್ತು ಸೆಪ್ಟೆಂಬರ್ ನಂತರ ಸ್ವಲ್ಪ ಐಷಾರಾಮಿ ಬದುಕನ್ನು ಬದುಕಬೇಕು, ಒಂದು ಒಳ್ಳೇದೇನಾದರೂ ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ಮುಂದಾಲೋಚನೆ ಜಾಸ್ತಿ ಮತ್ತು ಆಸೆ ಆಕಾಂಕ್ಷೆಗಳು ಕೂಡ ಹುಟ್ಟಿಕೊಳ್ಳುವಂಥ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಇನ್ನು ವೈವಾಹಿಕ ಜೀವನದ ಬಗ್ಗೆ ನೋಡೋದಾದ್ರೆ ನೋಡಿ, ಈ ಈ ಒಂದು ವರ್ಷದಲ್ಲಿ ನಿಮಗೆ ಸ್ವಲ್ಪ ಸ್ವಲ್ಪ ಜನವರಿ ತಿಂಗಳಿಂದ ಸ್ವಲ್ಪ ಫೆಬ್ರವರಿವರೆಗೂ ಸ್ವಲ್ಪ ಸಾಕಷ್ಟು ರೀತಿಯಾದಂಥ ಉತ್ತಮವಾಗಿರುತ್ತದೆ ಉತ್ತಮವಾಗಿರುತ್ತೆ. ಈ ಅವಧಿಯಲ್ಲಿ ನೀವು ನಿಮ್ಮ ಸಂಗಾತಿಯೊಂದಿಗೆ ಜಗಳವಾಡುವಂತಹ ಸಾಧ್ಯತೆ ಇದೆ. ಸ್ವಲ್ಪ ಯಾವಾಗ ಅಂದರೆ ಫೆಬ್ರವರಿ ಆದ ನಂತರ, ಓಕೆನಾ? ಫೆಬ್ರವರಿ ಆದ ನಂತರ ಸ್ವಲ್ಪ ಸಂಗಾತಿಯೊಟ್ಟ ಯೊಡನೆ ಸ್ವಲ್ಪ ಜಗಳಗಳು ಆಗುವಂತಹ ಸಾಧ್ಯತೆ ಇದೆ. ಸ್ವಲ್ಪ ಸಣ್ಣ ಪುಟ್ಟ ವಿಷಯಗಳಿಗೆ ಸಾಕಷ್ಟು ರೀತಿಯಾದಂತಹ ಒಂದು ತೊಂದರೆಗಳು ಬರುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಆ ಸಮಸ್ಯೆಗಳಿಂದನೇ ನೀವು ಪರಿಹಾರವನ್ನು ಹುಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಅಥವಾ ಸಾಕಷ್ಟು ರೀತಿಯಾದಂತಹ ಏನಾದರೂ ಜನವರಿ ಮತ್ತು ಫೆಬ್ರವರಿ ಆದ ನಂತರ ನಿಮ್ಗೆ ಏನಾದರೂ ಒಂದು ದಾಂಪತ್ಯ ಜೀವನದಲ್ಲಿ ಸಮಸ್ಯೆ ಬರ್ತಾ ಇದೆಯಪ್ಪ ಅಂತ ಹೇಳಿದ್ರೆ, ಶಿವನನ್ನು ಆರಾಧನೆ ಮಾಡಿದ್ರೆ ನಿಮ್ಮ ದಾಂಪತ್ಯ ಜೀವನದಲ್ಲಿ ಸಾಕಷ್ಟು ರೀತಿಯಾದಂಥ ಪರಿಹಾರವಾಗತ್ತೆ. ಅಥವಾ ನೀವಿಬ್ಬರು ಕೂತ್ಕೊಂಡು ಈ ರೀತಿಯಲ್ಲಿ ಯಾವುದು ತಪ್ಪು ಯಾವುದು ಸರಿ ಅಂತ ಹೇಳಿ ಇಬ್ಬರು ಕೂತ್ಕೊಂಡು ಅದರ ಬಗ್ಗೆ ಚರ್ಚೆಯನ್ನು ಮಾಡಿಕೊಂಡು ನೀವು ಕೂತ್ಕೊಂಡ್ರೆ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಾಕಷ್ಟು ರೀತಿಯಾದಂಥ ಸುಖ ಶಾಂತಿ ಸಮೃದ್ಧಿಯು ಕೂಡ ಇರ್ತದೆ. ಯಾಕೆಂದ್ರೆ ಪ್ರಶ್ನಿಸದೆ ಏನನ್ನು ಉತ್ತರ ಕೊಡಬಾರದು ಅನ್ನುವಂಥ ಒಂದು ಮಾತುಂಟು. ಹಾಗಾಗಿ ನಿಮ್ಮಲ್ಲಿ ನೀವು ಪ್ರಶ್ನೆಯನ್ನು ಪಡ್ ಇಟ್ಟುಕೊಳ್ಳಿ, ನಾನು ಹೇಳಿದ್ದು ತಪ್ಪ ಅಥವಾ ನನ್ನ ಪತಿ ಹೇಳಿದ್ದು ಅಥವಾ ತಪ್ಪ ಅಥವಾ ನನ್ನ ಪತ್ನಿ ಹೇಳಿದ್ದು ತಪ್ಪ ಅನ್ನುವಂಥ ಒಂದು ಮನಸ್ಸನ್ನು ಇಟ್ಟುಕೊಂಡು ನೀವು ನಿಮ್ಮ ಕಾರ್ಯವನ್ನು ಮಾಡಬೇಕು, ನಿಮ್ಮ ಒಂದು ವ್ಯಕ್ತಿತ್ವವನ್ನು, ನಿಮ್ಮ ಗುಣಲಕ್ಷಣವನ್ನು ಬದಲಾವಣೆಯನ್ನು ಮಾಡ್ಕೋಬೇಕಾಗತ್ತೆ. ಓಕೆನಾ? ಹಾಗಾಗಿ ಸ್ವಲ್ಪ ಮಾತನಾಡುವಾಗ ಪತಿ ಪತ್ನಿಯ ನಡುವೆ ಸ್ವಲ್ಪ ಮಾತನಾಡುವಾಗ ಸ್ವಲ್ಪ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಯಾಕೆಂದರೆ ನಿಮ್ಮ ನೀವು ಮಾತನಾಡುವಾಗ ನಿಮ್ಮ ಪತ್ನಿಯೊಟ್ಟಿಗೆ ಬಹಳಷ್ಟು ರೀತಿಯಾದಂತಹ ರ್ಯಾಶ್ ಆಗುವಂತಹ ಸಂದರ್ಭಗಳು ಬರುವಂತಹ ಸಾಧ್ಯತೆ ಇದೆ. ಯಾಕೆಂದರೆ ಆ ರೀತಿಯಾದಂತಹ ಒಂದು ಸಮಸ್ಯೆಗಳನ್ನು ಉಂಟು ಮಾಡುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಇದೆಲ್ಲವೂ ಕೂಡ ಸ್ವಲ್ಪ ಜೂನ್ ಮತ್ತು ಜುಲೈನ ಒಳಗಡೆ ಸ್ವಲ್ಪ ಬಹಳಷ್ಟು ತೊಂದರೆಗಳು ಇರ್ತದೆ. ಜೂನ್ ಮತ್ತು ಜುಲೈ ಒಳಗಡೆ ಇದು ಈ ರೀತಿಯಲ್ಲಿ ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಮತ್ತು ಜೂನ್ ಜುಲೈ ಆದ ನಂತರ ಏನು ಒಂದು ದಾಂಪತ್ಯದಲ್ಲಿ ಒಂದು ಸಮಸ್ಯೆ ಇತ್ತಲ್ಲ, ಆ ಸಮಸ್ಯೆಯಿಂದ ಸ್ವಲ್ಪ ಹೊರಗಡೆ ಬಂದು ಒಂದು ಒಳ್ಳೆ ಸುಖ ಸಮೃದ್ಧಿಯ ಜೀವನವೂ ಕೂಡ ಪ್ರಾರಂಭವಾಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ಸಂಗಾತಿಯೊಟ್ಟಿಗೆ ಒಂದು ವಿಶೇಷವಾದಂತಹ ಒಂದು ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಿ ಬಂದರೆ ನಿಮಗೆ ಪತ್ನಿಯಿಂದ ನಿಮಗೆ ಆಯುಷ್ಯ ಭಾಗ್ಯ ಹಾಗೂ ಪತ್ನಿಯಿಂದ ರಾಜಯೋಗ ಕೂಡ ಉಂಟಾಗುವಂತಹ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಪತಿ ಪತ್ನಿ ಇಬ್ಬರೂ ಕೂಡ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಿ ಬರೋದ್ರಿಂದ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಪ್ರೇಮ ಜೀವನ ಹೇಗಿದೆ ಅನ್ನೋದನ್ನು ನೋಡೋದಾದ್ರೆ, ಈ ವರ್ಷದಲ್ಲಿ ಸ್ವಲ್ಪ ವಿಶೇಷವಾಗಿ ಪ್ರೇಮ ವಿವಾಹದಲ್ಲಿರೋರಿಗೆ ಅವಿವಾಹಿತರಿಗೆ ವಿವಾಹ ಆಗುವಂತಹ ಸಾಧ್ಯತೆ ಇದೆ. ಅಂದರೆ ಪ್ರೇಮ ಜೀವನದಲ್ಲಿ ಇರ್ತಕ್ಕಂಥವರಿಗೆ, ಓಕೆನಾ, ಪ್ರೇಮ ಜೀವನದಲ್ಲಿ ಇರ್ತಕ್ಕಂಥವರಿಗೆ ವಿವಾಹ ಆಗುವಂತಹ ಸಾಧ್ಯತೆ ಇದೆ. ಸ್ವಲ್ಪ ವರ್ಷದ ಆರಂಭದಲ್ಲಿ ಪತಿ ಪತ್ನಿ ಅಂದರೆ ನಿಮ್ಮ ಪ್ರೇಯಸಿ ಒಡನೆ ಸ್ವಲ್ಪ ಜಗಳ ಆಡುವಂತಹ ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇರತಕ್ಕಂಥದ್ದು. ಹಾಗಾಗಿ ವರ್ಷದ ಆರಂಭದಲ್ಲೇ ನಿಮ್ಮಿಬ್ಬರ ಮಧ್ಯೆ ಸ್ವಲ್ಪ ಜಗಳಗಳು, ಒಂದಷ್ಟು ರೀತಿಯಲ್ಲಿ ಸಮಸ್ಯೆಗಳು, ಸ್ವಲ್ಪ ಸಂಗಾತಿಯ ನಡುವೆ ಸ್ವಲ್ಪ ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಅದು ಯಾವ ರೀತಿಯಲ್ಲಿ ಅಂದರೆ, ಮದುವೆ ವಿಷಯದಲ್ಲಿ ಸ್ವಲ್ಪ ಇಬ್ಬರ ನಡುವೆ ಜಗಳಗಳು ಉಂಟಾಗುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಮತ್ತು ನಿಮಗೆ ಫೆಬ್ರವರಿ ಏಪ್ರಿಲ್ ಮತ್ತು ಫೆಬ್ರವರಿ ಒಳಗೆ ಇವೆಲ್ಲ ಸ್ವಲ್ಪ ಸಮಸ್ಯೆಗಳು ಬರುವಂತಹ ಸಾಧ್ಯತೆ ಇದೆ. ಮತ್ತು ಫೆಬ್ರವರಿ ಫೆಬ್ರವರಿ ಆದ ನಂತರ ನಿಮ್ಮ ಸಂಗಾತಿಯೊಟ್ಟಿಗೆ ಒಂದು ವಿಶೇಷವಾದಂಥ ಒಂದು ಒಳ್ಳೆ ಬಾಂಧವ್ಯ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಈ ವರ್ಷ ಪೂರ್ತಿ ನಿಮಗೆ ನಿಮ್ಮ ಇಬ್ಬರ ಬಾಂಧವ್ಯಕ್ಕೆ ಮೂರನೇ ವ್ಯಕ್ತಿಗಳು ಪ್ರವೇಶ ಮಾಡಿ ನಿಮ್ಮ ಸಂಬಂಧವನ್ನು ಹಾಳು ಮಾಡುವುದು ಹಾಳು ಮಾಡುವಂತಹ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಅಂತಹ ವ್ಯಕ್ತಿಗಳಿಗೆ, ಮೂರನೇ ವ್ಯಕ್ತಿಗಳಿಗೆ ಪ್ರವೇಶವನ್ನು ಮಾಡಲಿಕ್ಕೆ ಬಿಡಬೇಡಿ. ನೀವು ಪ್ರವೇಶವನ್ನು ಮಾಡಿದರೆ ನಿಮಗೆ ಸ್ವಲ್ಪ ಕಂಟಕಗಳು, ಸ್ವಲ್ಪ ನಿಮ್ಮ ಒಂದು ಸ್ವಲ್ಪ ನಿಮ್ಮ ಬಾಂಧವ್ಯಕ್ಕೆ ಸ್ವಲ್ಪ ಸಮಸ್ಯೆಗಳು ಉಂಟಾಗುವಂತಹ ಸಂದರ್ಭಗಳು ಬರುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ನೀವಿಬ್ಬರು ಕುಳಿತುಕೊಂಡು ನಿಮ್ಮಿಬ್ಬರ ಒಂದು ಬಾಂಧವ್ಯವನ್ನು ನೀವು ಕಾಪಾಡಿಕೊಂಡು ಮೂರನೇ ವ್ಯಕ್ತಿಗಳಿಗೆ ನಿಮ್ಮ ಒಂದು ವಿಷಯವನ್ನ ಶೇರನ್ನು ಮಾಡದೆ, ಏನೂ ಹೇಳ್ಕೊಳ್ಳದೆ ನೀವು ನಿಮ್ಮ ಪ ಸಂಗಾತಿಯೊಟ್ಟಿಗೆ ಒಂದು ಪ್ರೇಮ ವಿವಾಹಕ್ಕೆ ಏನು ನೀವು ಕೈ ಜೋಡಿಸ್ಕೊಂಡಿದ್ದೀರಲ್ಲ, ಆ ಯೋಜನೆಯನ್ನ, ಆ ಒಂದು ಕಾರ್ಯವನ್ನ ಸಿದ್ಧಿಯನ್ನ ಮಾಡ್ಕೊಳ್ಳಿ. ಮೂರನೇ ವ್ಯಕ್ತಿಗಳಿಗೆ ಪ್ರವೇಶವನ್ನ ಮಾಡೋದಕ್ಕೆ ಬಿಡಬೇಡಿ. ಇನ್ನು ನಿಮ್ಮ ವೃತ್ತಿ ಜೀವನದ ಬಗ್ಗೆ ನೋಡೋದಾದ್ರೆ, ವೃತ್ತಿ ಜೀವನದಲ್ಲಿ ಅದೇ ನಾನು ಹೇಳಿದಂಗೆ ಧೈರ್ಯದಿಂದ ಇರಬೇಕು. ನೀವು ಎಷ್ಟು ಧೈರ್ಯದಿಂದ ಇರ್ತೀರೋ ಅಷ್ಟು ಧೈರ್ಯದಿಂದ ನಿಮಗೆ ಲಾಭವಿದೆ. ಇಲ್ಲದಿದ್ರೆ ಏನಾಗುತ್ತೆ, ಮಿಶ್ರ ಫಲದಿಂದ ಕೂಡಿಕೊಳ್ಳುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ರೀತಿಯಾದಂತಹ ಪ್ರಗತಿ ಇದೆ, ಆದರೆ ಧೈರ್ಯದಿಂದ ಇರಬೇಕಷ್ಟೇ. ನೀವು ನೀವೆಷ್ಟು ಧೈರ್ಯದಿಂದ ಇರೋದಿಲ್ವೋ ಅಷ್ಟು ನಿಮಗೆ ಸಮಸ್ಯೆಗಳನ್ನು ತಂದುಕೊಡುವಂತಹ ಸಾಧ್ಯತೆ ಕೂಡ ಇರತಕ್ಕಂಥದ್ದು. ನಿಮ್ಮ ಸುತ್ತಲೂ ಇರತಕ್ಕಂತಹ ವ್ಯಕ್ತಿಗಳು ನೀವು ಮಾಡದೇ ಇರತಕ್ಕಂತಹ ತಪ್ಪುಗಳಿಗೆ ನಿಮ್ಮ ಮೇಲೆ ಸ್ವಲ್ಪ ಸಮಸ್ಯೆಗಳನ್ನು ಸಮಸ್ಯೆಯನ್ನು ದೂಡುವಂತಹ ಸಾಧ್ಯತೆ ಇದೆ. ಹಿರಿಯ ಅಧಿಕಾರಿಗಳು ನಿಮ್ಮಿಂದ ಸಾಕಷ್ಟು ಸಂತೋಷವನ್ನು ಪಡೆಯುತ್ತಾರೆ. ನೀವು ಮಾಡುವಂತಹ ಕೆಲಸ, ನೀವು ಮಾಡುವಂತಹ ಕಾರ್ಯ, ಅದು ಸರ್ಕಾರಿ ವಲಯದಲ್ಲೇ ಆಗಿರ್ಬೋದು, ಒಂದು ಪ್ರೈವೇಟ್ ಸೆಕ್ಟರ್ನಲ್ಲಿ ಇರ್ತಕ್ಕಂಥ ಆಗಿರಬಹುದು. ಅಂಥವರಿಗೆ ಹಿರಿಯ ಅಧಿಕಾರಿಗಳಿಂದ ವಿಶೇಷವಾದಂತಹ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಮತ್ತು ಸಾಕಷ್ಟು ರೀತಿಯಾದಂತಹ ಒಂದು ಸಂಬಳವೂ ಕೂಡ ಹೆಚ್ಚ ಹೆಚ್ಚಾಗುವಂತಹ ಒಂದು ಸಂದರ್ಭವೂ ಕೂಡ ಬರುವಂತಹ ಸಾಧ್ಯತೆ ಇದು ಸಾಧ್ಯತೆ ಇದೆ. ಮತ್ತು ಹಳೆಯ ಕೆಲಸವು ಎಲ್ಲವೂ ಕೂಡ ಪೂರ್ಣವಾಗುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಅಂದ್ರೆ ಕೆಲಸ ಕ್ಷೇತ್ರದಲ್ಲಿ ನೀವು ನಿಂತು ಹೋದಂತಹ ಕೆಲಸ ಎಲ್ಲವೂ ಕೂಡ ನಿಂತು ಹೋಗಿದ್ರೆ ಈ ವರ್ಷದಲ್ಲಿ ಅದನ್ನು ಪೂರ್ಣವಾಗಿ ಮುಗಿಸುವ ಮುಗಿಸುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀವೇನಾದರೂ ಎಜುಕೇಶನ್ ಅನ್ನ ಮಾಡಿ ಕೆಲಸವನ್ನು ಹುಡುಕ್ತಾ ಇದ್ದವರಿಗೆ ವಿಶೇಷವಾದಂತಹ ಅತ್ಯುತ್ತಮವಾದಂತಹ ಒಂದು ಕೆಲಸ ನಿಮಗೆ ಪ್ರಾಪ್ತಿಯಾಗುವಂತಹ ಸಾಧ್ಯತೆ ಇದೆ. ಮತ್ತು ಗೌರ್ಮೆಂಟ್ ಜಾಬ್ ಯಾರ್ಯಾರು ಸಿಕ್ಕಿರಲ್ಲ ನೋಡಿ, ಅವರಿಗೆ ಸ್ವಲ್ಪ ಪ್ರಯತ್ನವನ್ನು ಪಡ್ತಾ ಇದ್ದಾರೆ ಎರಡು ಮೂರು ವರ್ಷದಿಂದ, ಅಂಥವರಿಗೆ ಸ್ವಲ್ಪ ಶುಭಗಳಿಗೆ ಶುಭಯೋಗ ಬರುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಆ ಶುಭಗಳಿಗೆ ಶುಭಯೋಗದಿಂದ ನಿಮಗೆ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ಮತ್ತು ಸರ್ಕಾರಿ ಉದ್ಯೋಗ ಪ್ರಾಪ್ತಿಯಾಗುವಂತಹ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಇನ್ನು ವಿದ್ಯಾರ್ಥಿಗಳ ಪ್ರಭಾವವನ್ನು ನೋಡೋದಾದ್ರೆ ಈ ವರ್ಷದಲ್ಲಿ ಶಿಕ್ಷಣಕ್ಕೆ ಸಂಬಂಧಿಸಪಟ್ಟಂತೆ ಶುಭ ಫಲಿತಾಂಶವನ್ನು ಪಡೆಯುವಿರಿ. ವರ್ಷದ ಆರಂಭದಲ್ಲಿ ನಿಮಗೆ ವಿಶೇಷವಾದಂಥ ಶಿಕ್ಷಣದ ಶಿಕ್ಷಣದಲ್ಲಿ ಉತ್ತಮ ಪ್ರಗತಿಯನ್ನ ಹೊಂದುವಂತಹ ಸಾಧ್ಯತೆ ಇದೆ. ಮತ್ತು ಫೆಬ್ರವರಿ ತಿಂಗಳ ಮಧ್ಯದಲ್ಲಿ ಮತ್ತು ಜೂನ್ನವರೆಗೆ ಪರೀಕ್ಷೆಯಲ್ಲಿ ಸ್ವಲ್ಪ ಕಠಿಣ ಪರಿಶ್ರಮ ಪರಿಶ್ರಮವನ್ನ ಹಾಕಲೇಬೇಕು. ಆ ಕಠಿಣ ಪರಿಶ್ರಮವನ್ನು ಹಾಕಿದ್ರೆ ನಿಮಗೆ, ನೀವು ಎಷ್ಟು ಪರಿಶ್ರಮವನ್ನು ಹಾಕಿರ್ತೀರಲ್ಲ ಅದಕ್ಕೆ ನಿಮಗೆ ಶ್ರಮಕ್ಕೆ ತಕ್ಕಂತಹ ಒಂದು ಪ್ರತಿಫಲ ನೀವು ಕಾಣುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಅದು ಸ್ಪರ್ಧಾ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲೇ ಆಗಿರಬಹುದು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತಯಾರಿಯಲ್ಲಿರೋವರಿಗೆ ಆಗಿರ್ಬೋದು, ಅಂಥವರಿಗೆ ವಿಶೇಷ ಲಾಭವು ಕೂಡ ಬರುವಂತಹ ಸಾಧ್ಯತೆ ಇದೆ. ಇದರ ಮಧ್ಯದಲ್ಲಿ ಸ್ವಲ್ಪ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ, ಅಂದರೆ ಒಂದು ಉನ್ನತ ವ್ಯಾಸಂಗಕ್ಕೋಸ್ಕರ ಮಾಡ್ತಾರೆ ಅವರಿಗೆ ಸ್ವಲ್ಪ ಸಣ್ಣ ಪುಟ್ಟ ರೀತಿಯಾದಂತಹ ಸಮಸ್ಯೆಗಳು ಬರುವಂತಹ ಸಾಧ್ಯತೆ ಇದೆ ಓದಿನ ವಿಷಯದಲ್ಲಿ. ಹಾಗಾಗಿ ಅದು ಯಾವುದಕ್ಕೂ ಕೂಡ ಕಿವಿ ಕೊಡದೆ ನೀವು ನಿಮ್ಮ ಗುರಿ, ನಿಮ್ಮ ಸಾಧನೆಯನ್ನ ಮುಂದೆ ಇಟ್ಟುಕೊಂಡು ನೀವು ಹೋದರೆ ನಿಮಗೆ ಶುಭವಾಗುತ್ತೆ. ನಿಮ್ಮ ಗುರುವನ್ನ ಆರಾಧನೆ ಮಾಡಿ, ಓಕೆನಾ? ನೀವು ಎಷ್ಟು ನಿಮ್ಮ ಗುರುವಿನ ಆರಾಧನೆಯನ್ನ ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದಾಗತ್ತೆ. ಯಾಕೆಂದ್ರೆ ಗುರು ಇದ್ದರೆ ಮಾತ್ರ ಒಂದು ಒಳ್ಳೆ ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯವಾಗುತ್ತೆ.
ಇನ್ನು ಮುಂದಿನ ವಿಷಯ ಬಂದು ಆರೋಗ್ಯದ ವಿಷಯ. ನೋಡಿ, ಆರೋಗ್ಯದಲ್ಲಿ ಈ ವರ್ಷದಲ್ಲಿ ನಿಮಗೆ ವಿಶೇಷವಾಗಿ ಸ್ವಲ್ಪ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ರೀತಿಯಾದಂಥ ಸಮಸ್ಯೆಗಳನ್ನ ಎದುರಿಸಿವಿ ಮತ್ತು ಯಾವುದೇ ರೀತಿಯಲ್ಲಿ ದೊಡ್ಡ ದೊಡ್ಡ ರೀತಿಯಾದಂಥ ಆರೋಗ್ಯದ ಬಾಧೆಗಳು ಬರೋದಿಲ್ಲ. ಹಾಗಾಗಿ ಈ ವಾರದಲ್ಲಿ ಈ ವರ್ಷದಲ್ಲಿ ಸಾರಿ ಈ ವರ್ಷದಲ್ಲಿ ನಿಮಗೆ ವಿಶೇಷವಾಗಿ ಲಾಭವೂ ಕೂಡ ಇದೆ. ಆರೋಗ್ಯದಲ್ಲಿ ಸ ಬಹಳಷ್ಟು ರೀತಿಯಾದಂಥ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಆದರೆ ಸಣ್ಣ ಪುಟ್ಟ ರೀತಿಯಾದಂಥ ಏರುಪೇರು ಆಗಿರಬಹುದು. ಆದರೆ ನೀವು ಧನಸ್ಸು ರಾಶಿಯವರಾಗಿದ್ದರು ನಿಮ್ ಆಗಿದ್ದು ನಿಮ್ಮ ತಾಯಿಗೆ ಸ್ವಲ್ಪ ತಾಯಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆಗಳು ಬರುವಂತಹ ಸಾಧ್ಯತೆ ಕೂಡ ಇರತಕ್ಕಂಥದ್ದು. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ನಿಮ್ಮ ತಾಯಿಯ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿ ಮತ್ತು ನಿಮ್ಮ ಆರೋಗ್ಯದ ಮೇಲೆ ಸ್ವಲ್ಪ ಸಾಕಷ್ಟು ರೀತಿಯಾದಂತಹ ಕಾಳಜಿಯನ್ನು ವಹಿಸಿ. ಆದರೆ ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ. ಹಾಗಾಗಿ ಸಣ್ಣ ಪುಟ್ಟ ರೀತಿಯಾದಂತಹ ಏರುಪೇರಾಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ನೀವು ಸ್ವಲ್ಪ ಆರೋಗ್ಯದ ಕಾಳಜಿಯನ್ನು ವಹಿಸಿದ್ರೆ ವಿಶೇಷವಾಗಿ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ನೋಡಿ, ವಿಶೇಷವಾಗಿ ನಿಮ್ಮ ಈ ವರ್ಷದಲ್ಲಿ ನೀವು ಸಾಕಷ್ಟು ರೀತಿಯಾದಂತಹ ಒಂದು ಕಷ್ಟಗಳನ್ನು ಎದುರಿಸ್ತಾ ಇದ್ದೀರಪ್ಪ ಅಂತ ಹೇಳಿದ್ರೆ, ನಾನಾ ರೀತಿಯಲ್ಲಿ ಒಂದು ಕಷ್ಟಗಳನ್ನು ಎದುರಿಸ್ತಾ ಇದ್ದೀರಪ್ಪ ಅಂತ ಹೇಳಿದ್ರೆ, ನೋಡಿ, ಒಂದು ಎರಡು ಮೂರು ಈ ಒಂದು ಸಂಖ್ಯೆ ಏನಿದೆ ಬಹಳಷ್ಟು ಶುಭವಾಗಿರ್ತಕ್ಕಂತಹ ಸಂಖ್ಯೆ. ಈ ನಂಬರ್ನ ನೀವು ಫಾಲೋ ಮಾಡಿದ್ರೆ ಬಹಳಷ್ಟು ಒಳ್ಳೇದಾಗತ್ತೆ. ಆದಷ್ಟು ಕೂಡ ನೀವು ಹಸಿರು ನೀಲಿ ಬಣ್ಣವನ್ನ ಶರ್ಟ್ಗಳನ್ನು ಹಾಕೊಳ್ಳೋಕೆ ಹಾಕೊಂಡು ನೀವು ಕೆಲಸವನ್ನು ಮಾಡಿದ್ರೆ ನಿಮಗೆ ವಿಶೇಷವಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಇನ್ನ ಆದಷ್ಟು ಸುಬ್ರಹ್ಮಣ್ಯ ಹಾಗೂ ಶಿವನನ್ನ ಆರಾಧನೆ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ ಮತ್ತು ನಿಮ್ಮ ಯಶಸ್ಸಿಗೆ ಒಂದು ಒಳ್ಳೆ ಸಪೋರ್ಟ್ ಅನ್ನೋದು ಸಿಗುತ್ತೆ. ಹಾಗಾಗಿ ನೀವು ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ತಾ ಇದ್ರೆ ಸುಬ್ರಹ್ಮಣ್ಯ ಎಂದು ಕಮೆಂಟನ್ನು ಮಾಡಿ ನಿಮಗೆ ಬಹಳಷ್ಟು ಅದೃಷ್ಟ ಫಲಗಳು ಬರುತ್ತೆ ಮತ್ತು ಓಂ ನಮಃ ಶಿವಾಯ ಎಂದು ಕಮೆಂಟನ್ನು ಮಾಡಿ ನಿಮಗೆ ಸಾಕಷ್ಟು ಅಭಿವೃದ್ಧಿ ಆಗುತ್ತೆ. ಒಳ್ಳೆಯದಾಗಲಿ. ಹರಿ ಓಂ.